ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೇ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮಗೆ ನೂಡಲ್ಸ್ ಹೇಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಅಂದರೆ, ಎಲೆಕೋಸು ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಹಚ್ಕೊಂಡಿದ್ದೀನಿ. ಮತ್ತು ಇದು ನೂಡಲ್ಸು, ಹಕ್ಕ ನೂಡಲ್ಸ್ ಇದು, ಇದನ್ನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಆಮೇಲೆ ಇನ್ನೇನು ಬೇಕಪ್ಪ ಅಂತಂದರೆ ಸ್ವಲ್ಪ ಮಶ್ರೂಮು ಇತ್ತು ಮನೇಲಿ, ಅದನ್ನು ತೊಗೊಂಡಿದ್ದೀನಿ. ಸೋಯಾ ಸಾಸ್ ಒಂದು ಚಮಚ, ಚಿಲ್ಲಿ ಸಾಸು, ಟೊಮೊಟೊ ಸಾಸು ಒಂದು ಎರಡೆರಡು ಚಮಚ ತೊಗೊಂಡಿದ್ದೀನಿ. ಇಷ್ಟು ನಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಇವಾಗ ಒಲೆ ಮೇಲೆ ನೀರು ಕುದೀತಾ ಇರಬೇಕಾದ್ರೆ ನಾವು ಈ ಹಕ್ಕ ನೂಡಲ್ಸ್ನ ಹಾಕಬೇಕಾಗತ್ತೆ. ಇವಾಗ ಈ ಸಮಯದಲ್ಲಿ ಏನು ಮಾಡಬೇಕು, ನಾವು ಇದಕ್ಕೆ ಒಂದು ಚಮಚ ಎಣ್ಣೆ ಹಾಕಬೇಕು. ಈಗ ನೋಡಿ, ಇದನ್ನು ಹಾಕಿದ್ವಲ್ಲ, ಹಾಕಿದ್ಮೇಲೆ ನಾವು ಒಂದು ಚಮಚ ಎಣ್ಣೆ ಹಾಕಬೇಕು, ಏಕೆಂದರೆ ನೂಡಲ್ಸ್ ಎಲ್ಲ ಅಂಟ್ಕೋಬಾರ್ದು. ಇದನ್ನು ತಿರುಗಿಸ್ಬಿಟ್ಟು ಒಂದು ಮೂರು ನಿಮಿಷ ಕುದಿಸ್ಬಿಟ್ಟು ಸೋಸ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ತಣ್ಣೀರು ಹಾಕ್ಬಿಟ್ಬಿಟ್ಟು ಸೋಸಬೇಕು. ಆವಾಗ ನೂಡಲ್ಸ್ ರೆಡಿ ಆಗುತ್ತೆ. ಇವಾಗ ಒಗ್ಗರಣೆಗೆ ನಾವೊಂದು ನಾಲ್ಕು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಬೇಕು. ಇದನ್ನೆಲ್ಲ ಹೈ ಫ್ಲೇಮಲ್ಲಿ ಮಾಡ್ಕೊತಾ ಇರಬೇಕು, ಲೋ ಫ್ಲೇಮಲ್ಲಿ ಮಾಡಬಾರ್ದು. ಹೈ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ ನಾವೆಲ್ಲ. ನೋಡಿ, ಇದು ಈರುಳ್ಳಿ, ಆಮೇಲೆ ಕ್ಯಾರೆಟ್ ಹಾಕ್ಕೋಬೇಕು. ಕ್ಯಾರೆಟ್ ಹಾಕ್ಕೊಂಡು ಅದನ್ನು ಕೂಡ ಒಂದು ಸತಿ ಹಿಂಗೆ ಬಾಡಿಸ್ಕೊಳ್ಬೇಕು. ಕ್ಯಾರೆಟ್ ಆದಮೇಲೆ ನೆಕ್ಸ್ಟು ನಾವೇನು ಹಾಕ್ತಾಯಿದ್ದೀವಿ ಅಂದರೆ ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮ್ನೂ ಫಾಸ್ಟಾಗಿ ಈ ಥರ ನಾವು ತಿರುಗಿಸ್ಕೊಬೇಕಾಗತ್ತೆ. ಅದಾದಮೇಲೆ ಎಲೆಕೋಸು, ಎಲೆಕೋಸನ್ನು ಕೂಡ ಹಾಕಿ ಅದನ್ನು ಕೂಡ ಚೆನ್ನಾಗಿ ನಾವು ತಿರುಗಿಸ್ಕೊಬೇಕು. ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಮತ್ತು ಮಶ್ರೂಮ್ ಹಾಕಿಬಿಟ್ಟು ತಿರುಗಿಸ್ಕೊಂಬಿಟ್ಟು ಒಂದೆರಡು ನಿಮಿಷ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫಾ ಈ ಥರ ಫಾಸ್ಟಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇವಾಗ ಇದನ್ನು ಸ್ವಲ್ಪ ತಿರುಗಿಸಿ ಒಂದು ಟೂ ಮಿನಿಟ್ಸ್ ಇದನ್ನು ಮುಚ್ಚಳ ಮುಚ್ಚಿ ತರಕಾರಿನ ಬೇಯಿಸ್ಕೋಬೇಕು. ನೋಡಿ, ಇದನ್ನು ತೆಗೆದಿಟ್ಕೊಂಡಿದ್ದೀನಿ ನೂಡಲ್ಸ್ನ, ಬೆಂದಿದೆ ಅದು. ಇವಾಗ ಇದಕ್ಕೆ ಮಸಾಲೆಗಳನ್ನ ಹಾಕ್ಕೊಬೇಕಾಗತ್ತೆ ನಾವು. ಸ್ವಲ್ಪ ಒಂದು ಚಿಕ್ಕ ಚಮಚದಲ್ಲಿ ಮೆಣಸಿನ ಪುಡಿ, ಅಚ್ಕಾರದ ಪುಡಿ ಒಂದೆರಡು ಚಮಚ, ಚಿಕ್ಕ ಚಮಚದಲ್ಲಿ ಒಂದೆರಡು ಚಮಚ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸಾಸ್ಗಳು ಹಾಕ್ಕೋಬೇಕು. ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು, ಆಮೇಲೆ ಟೊಮೊಟೊ ಕೆಚಪ್ಪು, ಇಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಫ್ರೈ ಆಗಿದೆ. ಇವಾಗ ಬೆಂದಿದೆಯಲ್ಲ ಆ ನೂಡಲ್ಸನ್ನು ಹಾಕ್ಕೊಂಡು ಇದನ್ನು ಫ್ರೈ ಮಾಡಿದ್ರೆ ನಮ್ಮ ನೂಡಲ್ಸು ರೆಡಿ ಹಾಗೆ ಬಿಡುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ನೂಡಲ್ಸ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೂಡಲ್ಸ್ ಅಂತ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಒಂದು ಸತಿ ಈ ಥರ ಮಾಡ್ಕೊಂಡು ತಿನ್ನಿ ನೂಡಲ್ಸ್ನ, ಭಾಳ ರುಚಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಹೊರ್ಗಿನ ಆಹಾರಗಳನ್ನ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ ಮನೆಯಲ್ಲೇ ರುಚಿಯಾಗಿ ಶುಚಿಯಾಗಿ ಮಾಡಿಕೊಂಡು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ನಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಇದಾಗೋಗಿದೆ. ಇವಾಗ ನಾವು ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸತಿ ತಿರುಗಿಸಿ ಇಳಿಸಿದ್ರೆ ನೂಡಲ್ಸ್ ರೆಡಿ ಆಗೇ ಹೋಯ್ತು. ನೋಡಿ, ಸೂಪರಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಇದನ್ನು ಹೀಗೆ ಬಿಸಿ ಇರಬೇಕಾದ್ರೆ ತಿನ್ನಕ್ಕೆ ಕೊಡಿ, ತುಂಬ ರುಚಿಯಾಗಿರುತ್ತೆ. ಧನ್ಯವಾದಗಳು.